ಓಂ ಗುರುಭ್ಯೋ ನಮಃ. ಸಿದ್ಧಿವಿನಾಯಕಾಯ ನಮಃ. ಭಗವಾನ್ ಸದ್ಗುರು ಶ್ರೀಧರಾಯ ನಮೋ ನಮಃ. ಸಮಸ್ತ ನಮ್ಮೆಲ್ಲ ಅತ್ಯಂತ ಆತ್ಮೀಯ ವೀಕ್ಷಕರಿಗೆ, ವಿಡಿಯೋ ವೀಕ್ಷಕರಿಗೆ ನಾನು Narayan Hegde ಮಾಡುವ ಪ್ರೀತಿಯ ಸ್ವಾಗತ ಸುಸ್ವಾಗತ. ಮಾರ್ಚ್ ತಿಂಗಳ ಮೀನ ರಾಶಿಯ ಗೋಚಾರ ಫಲ. ಮೀನರಾಶಿಯವರು, ನಿಮ್ಮ ರಾಶಿಯಾಧಿಪತಿ ಗುರು, ನಿಮ್ಮ ರಾಶಿ ಎರಡನೇ ಮನೆ ಮೇಷರಾಶಿಯಲ್ಲಿ ಗುರು ಇರುವುದರಿಂದ ನಿಮಗೆ ದೈವಬಲ, ಗುರುಬಲ ಈ ತಿಂಗಳು ಚೆನ್ನಾಗಿದೆ, ಮಾರ್ಚ್ ತಿಂಗಳು. ಆದರೆ ಏನು ಮಾಡ್ತೀರಾ, ಸ್ವಲ್ಪ ಪ್ರಾರಂಭದಲ್ಲಿ ಸ್ವಲ್ಪ ಸಮಸ್ಯೆಗಳು ಎದುರಿಸಬೇಕಾಗುತ್ತೆ. ನೀವು ಸ್ವಲ್ಪ ಅಧಿಕವಾದಂಥ ಒಂದು ಖರ್ಚು ವೆಚ್ಚಗಳು ಇರ್ತವೆ. ಸ್ವಲ್ಪ ಮಾನಸಿಕವಾಗಿ ಅಶಾಂತಿಯೂ ಕೂಡ ನಿಮಗೆ ಬೇರೆ ಬೇರೆ ಕಾರಣಗಳಿಂದ ಆಗ್ತದೆ. ಉದ್ಯೋಗಿಗಳಾಗಿದ್ದರೆ ಕೆಲಸದಲ್ಲಿ, ಉದ್ಯೋಗದಲ್ಲಿ ಸ್ವಲ್ಪ ಕಿರುಕುಳ ಜಾಸ್ತಿ ಆಗ್ತದೆ, ಚಂಚಲತೆ ಜಾಸ್ತಿ ಆಗ್ತದೆ. ಹಾಗೆ ಹಿರಿಯರ ಅನಾರೋಗ್ಯದಿಂದ, ನಿಮ್ಮ ಮನೆಯಲ್ಲಿ ಹಿರಿಯರಿದ್ದರೆ ಅವರ ಅನಾರೋಗ್ಯದಿಂದಲೂ ಕೂಡ ನಿಮಗೆ ಸ್ವಲ್ಪ ಬೇಸರ ಆಗಬಹುದು. ನೀಚನಾದಂಥ ಬುಧ, ನಿಮ್ಮದೇ ರಾಶಿ ಮೀನರಾಶಿಯಲ್ಲಿ ಬುಧ ಬಂದು ಆತ್ಮೀಯರು ಸ್ವಲ್ಪ ಮಟ್ಟಿಗೆ ನಿಮಗೆ ಈ ತಿಂಗಳಲ್ಲಿ ಕೆಲವೊಂದು ಕಾರಣಗಳಿಂದ ಸಣ್ಣ ಪುಟ್ಟ ಮೋಸವನ್ನು ಕೂಡ ಮಾಡಬಹುದಾದ್ದರಿಂದ ಬಹಳ ಜಾಗ್ರತೆ ಇರಬೇಕು. ಕಲ್ಪನಾಶಕ್ತಿ ಇದ್ದರೂ ಕೂಡ ನೀವು ಸ್ವಲ್ಪ ಜಾಗರೂಕರಾಗಿ ಇರಬೇಕಾಗುವುದು. ವಿವಾಹ ವಿಚಾರದಲ್ಲಿ, ಅವಿವಾಹಿತರಿಗೆ ವಿವಾಹ ವಿಚಾರದಲ್ಲಿ ಈ ತಿಂಗಳೂ ಕೂಡ ಸ್ವಲ್ಪ ವಿವಾಹ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ಅಡೆತಡೆಗಳಾಗಬಹುದು, ವಿಳಂಬವಾಗ್ತದೆ. ಹಾಗೆ ಪಾಲುದಾರಿಕೆ ವ್ಯವಹಾರವನ್ನು ಮಾಡುವವರು ಸ್ವಲ್ಪ ಕಲಹವನ್ನು ಎದುರಿಸಬೇಕಾಗ್ತದೆ. ಇನ್ನು ಮನೆ ನಿರ್ಮಾಣ ಮಾಡಬೇಕು ಅಂತ ನೀವು ಕೆಲವೇ ಕೆಲವರು ಪ್ರಯತ್ನ ಮಾಡ್ತಾ ಇದ್ದರೆ ಅದು ಕೂಡ ವಿಳಂಬವಾಗುವ ಸಾಧ್ಯತೆ ಬಹಳ ಕಂಡು ಬರ್ತದೆ. ಇನ್ನೊಂದು ದೃಷ್ಟಿಯಿಂದ ವಿಚಾರ ಮಾಡಬೇಕಾದ್ರೆ ಏಳರ ಅಧಿಪತಿ ಬುಧನ ಪ್ರಭಾವದಿಂದ ಹಾಗೂ ಎರಡನೇ ಮನೆ ಅಂದರೆ ಏಳರ ಅಧಿಪತಿ ಬುಧನ ಪ್ರಭಾವ ಮತ್ತು ಈ ಒಂದು ಶುಕ್ರನ ಪ್ರಭಾವದಿಂದ ನಿಮಗೆ ಏನಾಗ್ತದೆ, ಉದ್ಯೋಗ, ನೌಕರಿ ಇದರಲ್ಲಿ ನಿಮಗೆ ಮುಂದಿನ ತಿಂಗಳಾಂತ್ಯದಲ್ಲಿ ನಿಮಗೆ ನೌಕರಿಯಲ್ಲಿ ಯಶಸ್ಸು ಸಿಗ್ತದೆ. ಸ್ವಂತ ಉದ್ದಿಮೆ ಮಾಡುವವರಿಗೆ ಲಾಭ ಆಗ್ತದೆ. ವಿಶೇಷವಾದಂಥ ಒಂದು ಪ್ರಯಾಣವೂ ಕೂಡ ಆಗುತ್ತೆ. ಮಕ್ಕಳ ವಿದ್ಯಾಭ್ಯಾಸದಲ್ಲೂ ಕೂಡ ನೀವು ಸಾಕಷ್ಟು ಪ್ರಗತಿಯನ್ನು ಕಾಣ್ತೀರಿ. ಹಣವನ್ನು ಹೂಡಿಕೆ ಮಾಡುವುದು, ಬೇರೆಯವರಲ್ಲಿ ಹಣವನ್ನು ಹೂಡಿಕೆ ಮಾಡುವಂಥ ಹೊಸ ಯೋಜನೆ ನಿಮ್ಮ ಮನಸ್ಸಿನಲ್ಲಿ ಬರ್ತದೆ. ಹಣವನ್ನು ಹೂಡಿಕೆ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀರಿ.
ಧಾರ್ಮಿಕ ಪ್ರವೃತ್ತಿ ಇಲ್ಲವರು, ದೇವತಾ ಕಾರ್ಯದಲ್ಲಿ ಆಸಕ್ತಿ ಇಲ್ಲವರು, ನೀವು ಒಂದು ಲೆಕ್ಕದಿಂದ ಭಾವಜೀವಿಗಳು. ಈ ಮೀನರಾಶಿಯವರು ತುಂಬ ಭಾವಜೀವಿಗಳು. ನಿಮಗೆ ಒಂದು ಪ್ರತಿದಿನ, ಪ್ರತಿಯೊಬ್ಬರಿಗೂ ಪ್ರತಿದಿನ ಆರಂಭವಾಗುವುದು ಒಂದು ನಿರೀಕ್ಷೆಯೊಂದಿಗೆ ಹಾಗೂ ಆ ದಿನ ಅಂತ್ಯವಾಗುವುದು ಅನುಭವಗಳೊಂದಿಗೆ ಅಂತ ಒಂದು ಒಳ್ಳೆಯ ಮಾತಿದೆ. ಇನ್ನೊಂದು ಒಳ್ಳೆಯ ಮಾತಿದೆ ಮೀನರಾಶಿಯವರೇ, ಏನಪ್ಪ ಅಂತ ಕೇಳಿದರೆ, every day may not be good, but every day is something good, something good in every day. ಪ್ರತಿದಿನವೂ ಕೂಡ ಹೊಸದು ಇಲ್ಲದೆ ಹೋದರೂ ಪ್ರತಿದಿನವೂ ಏನೋ ಒಂದು ಸಮೃದ್ಧ ಹೊಸದಾಗಿರ್ತದೆ. ಮೀನರಾಶಿಯವರಿಗೆ ನಿಮಗೆ ಮೇಷರಾಶಿ, ಸಿಂಹರಾಶಿ, ಧನು ರಾಶಿ ಶತ್ರು ರಾಶಿ ಆಗಿರ್ತದೆ. ಕಟಕ ಮತ್ತು ವೃಶ್ಚಿಕ ರಾಶಿ ನಿಮ್ಮ ರಾಶಿಗೆ ಮಿತ್ರ ರಾಶಿ ಆಗಿರ್ತದೆ. ನಿಮ್ಮ ರಾಶಿಯ ಅದೃಷ್ಟ ದೇವತೆ ಮಹಾವಿಷ್ಣು ಆಗಿರ್ತಾನೆ. ಈ ತಿಂಗಳ ತಾರೀಖು 19 ಮತ್ತು ಈ ತಿಂಗಳ ತಾರೀಖು 29, 19 ಮತ್ತು 29 ಈ ಎರಡೂ ದಿನ ಗುರುವಿನ ನಕ್ಷತ್ರ ಇರುತ್ತೆ. ತಾರೀಖು 19 ಗುರುವಿನ ನಕ್ಷತ್ರ ಇರ್ತದೆ ಹಾಗೂ ಪುನರ್ವಸು ನಕ್ಷತ್ರ ಇರ್ತದೆ. ತಾರೀಖು 19 ವಿಶಾಖ ನಕ್ಷತ್ರ, ಅದು ಗುರುವಿನ ನಕ್ಷತ್ರ ಆಗಿರುವುದರಿಂದ ನಿಮ್ಮ ರಾಶಿ ಅಧಿಪತಿಯೂ ಗುರು ಆಗುವುದರಿಂದ ಈ 19 ಮತ್ತು 27 ಕೆಲವೇ ಕೆಲವು ಮೀನರಾಶಿಯವರಿಗೆ ಶುಭ ದಿನ, ಶುಭವಾರ್ತೆ, ಸಂತಸದ ದಿನ, ಒಳ್ಳೆಯ ದಿನ ಆಗಿರ್ತದೆ. ದೇವತಾಭಕ್ತಿ ಪ್ರಿಯರಾಗಿರ್ತಕ್ಕಂಥ ನೀವು ದೈವಾನುಗ್ರಹದಿಂದ, ಗುರುಬಲನ ಅನುಗ್ರಹದಿಂದ ಮಾರ್ಚ್ ತಿಂಗಳು ನೀವು ಒಳ್ಳೆಯ ಫಲವನ್ನು 80% ಒಳ್ಳೆಯ ಫಲವನ್ನು ಕಾಣ್ತೀರ. ಹೀಗೆ ನಿಮ್ಮ ಜೀವನದಲ್ಲಿ ಈ ಒಂದು ಶುಕ್ರನ ಪ್ರಭಾವ ಮತ್ತು ಸಪ್ತಮಾಧಿಪತಿ ಬುಧನ ಪ್ರಭಾವ ಇರುವುದರಿಂದ ಒಂದು ದೃಷ್ಟಿಯಲ್ಲಿ ಕೆಲವೇ ಕೆಲವರಿಗೆ ಎರಡನೇ ಮದುವೆ ಆಗುವಂಥ ಸಂದರ್ಭನೂ ಬರಬಹುದು. ದ್ವಿಭಾರ್ಯ ಯೋಗ ಕೆಲವೇ ಕೆಲವರಿಗಾಗುತ್ತೆ. ಸಂತೋಷದಿಂದ ಕಳೀತೀರ. ಮಾರ್ಚ್ ತಿಂಗಳ ಒಳ್ಳೆಯದುಂಟು, ಚಿಂತೆ ಮಾಡಬೇಡಿ. ಅದೃಷ್ಟ ದೇವತೆ ಆಗಿರತಕ್ಕಂಥ ಮಹಾವಿಷ್ಣುವಿನ ಸಹಸ್ರನಾಮ, ವಿಷ್ಣುವಿನ ನಾಮ ಉಲ್ಲೇಖ ಮಾಡ್ತಾ ಈ ತಿಂಗಳನ್ನು ಕಳೀರಿ. ನಿಮ್ಮ ಆಶೋತ್ತರಗಳು ಖಂಡಿತವಾಗಿಯೂ ನೆರವೇರುತ್ತದೆ. ವೈಯಕ್ತಿಕ ಜಾತಕವನ್ನು ತೋರಿಸ್ಕೊಳ್ಳಿ, ಅದರ ಫಲಾಫಲವನ್ನು ತಿಳಿಸ್ಕೊಳ್ಳಿ ಅಂತ ಹೇಳ್ತಾ ಇಲ್ಲಿಗೆ ಮುಗಿಸ್ತೇನೆ. ಸರ್ವೇ ಜನಾಃ ಸುಖಿನೋ ಭವಂತು. ಹರಿ ಓಂ ತತ್ಸತ್. ನಾರಾಯಣ ನಾರಾಯಣ ನಾರಾಯಣ.